U P M ಚಾನಲ್ಗೆ ಸ್ವಾಗತ. ಇವತ್ತು ನಾನಿರೋದು ಪೆರಾಜೆಯ ಒಂದು ಸಣ್ಣ ಒಂದು ದ್ವೀಪ ಅಂತೇಳಿ ಹೇಳ್ಬೋದು. ಚಿಕ್ಕ ಒಂದು ಐಲ್ಯಾಂಡ್ ಅಂತೇಳಿದೆ ನಮ್ಮ ಪೆರಾಜೆಯಲ್ಲಿ ಕೂಡ. ಆ ಐಲ್ಯಾಂಡಿಗೆ ಬಂದು ಒಂದು ದಿನದ ಸಾಯಂಕಾಲದ ಒಂದು ಅಡುಗೆ ಮಾಡೋಣ ಅಂತೇಳಿದ್ದೀವಿ. U P M channel Unais Peraje media start ಮಾಡಿ ಇವತ್ತಿಗೆ ಐದು ತಿಂಗಳಾದರೂ ಕೂಡ ಅತಿ ಬೇಗನೆ ನೀವು ಕೊಟ್ಟಂತಹ ಸಹಕಾರ ಅದು ಮರೆಯುವಂಥದ್ದಲ್ಲ. ಕೇವಲ ಐದು ತಿಂಗಳಲ್ಲಿ ಎರಡು ಸಾವಿರಕ್ಕೂ ಅಧಿಕ ಸಬ್ಸ್ಕ್ರೈಬರನ್ನು, ಅದೇ ರೀತಿ ಎರಡು ಲಕ್ಷದ ಹತ್ತು ಸಾವಿರ ವ್ಯೂಸನ್ನು ಕೂಡ ನೀವು ಕೊಟ್ಟಿದ್ದೀರಿ. ಎಲ್ರಿಗೂ ಕೂಡ ನಾನು ಧನ್ಯವಾದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಅದೇ ರೀತಿ ಮೂರು ಸಾವಿರಕ್ಕೂ ಅಧಿಕ ಗಂಟೆ ವಾಚ್ ಅವರ್ ಕೂಡ ನಮ್ಮ ಚಾನೆಲ್ ಮಾಡಿದೆ. ಅದಕ್ಕೂ ಕೂಡ ವಿಶೇಷವಾಗಿ ನಿಮಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಐಲ್ಯಾಂಡಿಗೆ ಬಂದು, ಐಲ್ಯಾಂಡ್ ಅಂತೇಳಿದರೆ ಚಿಕ್ಕ ಒಂದು ಐಲ್ಯಾಂಡು, ನಮ್ಮ ಪೆರಾಜೆಯಿಂದ ಈ ಕಡೆ ಬರಬೇಕು ಅಂತೇಳಿದರೆ ಈಜಿಕೊಂಡೇ ಬರಬೇಕು, ಅಷ್ಟು ನೀರಿದೆ. ಮಳೆ ಆದ ಕಾರಣ ಸ್ವಲ್ಪ ನೀರು ಜಾಸ್ತಿನೇ ಇದೆ. ಐಲ್ಯಾಂಡ್ ಕೂಡ ನಿಮಗೆ ನಾನು ತೋರಿಸ್ತೇನೆ. ಹಾಂ, ಬಲ ಬಲ ಬಲ
ചെരുപ്പിന്റെ കൊണ്ട ചെരുപ്പിന്റെ കൊണ്ട ചെരുപ്പിന്റെ കൊണ്ട നീര് ഫുള്ള് ചെരുപ്പെല്ലാം എടുത്തിട്ട് ഇത് ഫോണാക്കിട്ട് എത്ര ആളെ വിളിക്കണ്ടേ? ഇത് എതിരോട്ട് പോകുന്ന ನೀರು
ಬನ್ನಿ ಬನ್ನಿ ಐಲ್ಯಾಂಡ್ಗೆ.
നീന്ത് എതിരോട്ട് ഈടെ നീന്ത്. പാറ ഇങ്ങനെ ഉണ്ട് ഒരു
ಅಲ್ಲಿಂದ ಕಲ್ಲು ತಕೊಂಡು ಬರುವ ದೃಶ್ಯ ಅಡಿಗೆ ಮಾಡಲಿಕ್ಕೆ ಬೇಕಾಗಿ. ನೀರಡಿಯಿಂದ ಬರುವ ದೃಶ್ಯವನ್ನು ನೋಡ್ಬೋದು ಈಗ. ಹ್ಮ್ ಅಲ್ಲಿ ಸ್ವಲ್ಪ ಗುಂಡಿ ಜಾಸ್ತಿನೇ ಇದೆ.
ആനക്കുണ്ടി
ಇಷ್ಟು ಕಷ್ಟದಲ್ಲಿ ಮಾಡುವಂತ ಅಡಿಗೆ ತಿನ್ಲಿಕ್ಕೆ ಎಷ್ಟು ರುಚಿಯಾಗಿರ್ಬೋದು ಅಂತೇಳಿ ನೀವು ನಮ್ಮ ಊಹಿಸಿ ನೋಡಿ. ಹಾ, ನಮ್ಮ ಸಿದ್ದಿಕ್ ಅವರು ಬಹಳ ಕಷ್ಟದಲ್ಲಿ ಒಂದು ಕಲ್ಲನ್ನು ತಗೊಂಡು ಹೋಗ್ತಾ ಇದ್ದಾರೆ. ಈ ದೀಪ ಪೆರಾಜೆಗೆ ಸಾಕು ನಮಗೆ. ಇದುವೇ ನೋಡಿ ಆ ದೀಪ. ಆ ಕಡೆನೂ ನೀರು. ಈ ಐಲ್ಯಾಂಡಿಗೆ ಬರಬೇಕು ಅಂತ ಹೇಳಿದ್ರೆ ಖಾಲಿ ನಾವು ಪೆರಾಜೆಯಿಂದ ಇಳಿದ್ರೆ ಸಾಕಾಗ್ತದೆ. ಕೆಲವು ದ್ವೀಪಗಳಿಗೆ ಬೇಕಾಗಿ ನಾವು ಎಷ್ಟೋ ಖರ್ಚು ಮಾಡಿ ನಾವು ಹೋಗ್ತೇವೆ. ಪ್ರಕೃತಿಯ ದೃಷ್ಟಿಯಿಂದ ನೋಡುವುದಿದ್ರೆ ನಮ್ಮ ಊರೇ ನಮಗೆ ಕಾಶ್ಮೀರ ಅಂತೇಳಿ ಹೇಳ್ಬೋದು. ಹಾ, ರೌಡಿ ಮುನಿಯವರವರು ಸೌದೆಯನ್ನು ರೆಡಿ ಮಾಡಿ ಇಡ್ತಾ ಇದ್ದಾರೆ.
ಒಲೆ ಹಾಕುವುದಿಲ್ಲ ಒಲೆ. ನಮ್ಮ ಸಿಯಾಬು ಅವರು ಸೌದೆಯನ್ನು ಮಾಡಿ ತಕೊಂಡು ಹೋಗುವ ದೃಶ್ಯವನ್ನು ನೀವು ನೋಡ್ತಾ ಇರ್ಬೋದು. ಇದು ನಮ್ಮ ದ್ವೀಪದ ಈ ಕಡೆಯ ದೃಶ್ಯ. ಈ ಕಡೆ ಒಂದು ಒಲೆ ಇದೆ. ಸೌದೆ ಎಲ್ಲ ರೆಡಿ ಆಗ್ತಾ ಇದೆ. ಹಾಂ, ಸೌದೆ ಸೌದೆ ಬರಲಿ ಬರಲಿ.
ಇದಕ್ಕೆ ತಣ್ಣಿ ಕೊಟ್ರೆ ನಾನು ನೀರು
ಹಾಂ, ಇಲ್ಲಿ ರೆಡಿ ಆಯ್ತಾ ಸೌದೆ?
ಅಲ್ಲ ಏನು ಕೊಟ್ಟೆ
ಹಾಂ, ಒಲೆಗಿಡು ಒಲೆಗಿಡು. ನಿಂದು ರೆಡಿ ಆಯ್ತಾ? ಹಾಂ ಹಾಂ, ನೀರುಳ್ಳಿ ಏನಾಗಿದೆ ನೋಡೋಣ.
ಕತ್ತಿದ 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 ಈರುಳ್ಳಿ ಈರುಳ್ಳಿ
ಹಾಂ, ಈರುಳ್ಳಿ, ಟೊಮೆಟೊ ಯಾರಿಗೂ ಇದು?
ಇದೆಲ್ಲ ಓಕೆ ಕೈ ಕೈ ಕಣ್ಣು ಇದೆಲ್ಲ ತೊಳೆದು ತೊಳೆದು ಎಲ್ಲದಕ್ಕೂ ಮಿಗಿಲಾಗಿ
ಹಾಂ, ವಿಜಯ ಮಸಾಲೆ ಯಾವುದು? ಗರಂ ಮಸಾಲೆ, ಚಿಕನ್ ಮಸಾಲೆ, ಬೇರೆ ಏನಿದೆ ಮಸಾಲೆಯಲ್ಲಿ?
ಕಾಣ್ತದೆ
ಹಾಂ, ರೌಡಿ ಮುನೀರವರು ಇದನ್ನು ತುಳಿತೀರಾ?
ಸಾಮಾನು ಸಾಮಾನು
ಹಾಂ, ಹ್ಞೂ.
ಸ್ವಲ್ಪ ದೊಡ್ಡದಲ್ಲ.
ಎಷ್ಟು ಜನರಿಗೆ ಇರೋದು ಅಡಿಗೆ?
ಅಡಿಗೆ ಇದು ಮೂವತ್ತು ಜನಕ್ಕೆ ಮೂವತ್ತು ಜನ.
ಮೂವತ್ತು ಮೂವತ್ತು ಜನ ಸಾಕಲ್ವಾ? ಹಾಂ, ಇದು ನಮ್ಮ ಮೊನ್ನೆ ವಕೀಲಾಗಿ ಆಯ್ಕೆಯಾದಂಥವ್ರು ಬಾಸಿತವರು. ಇವತ್ತು ಮಾತ್ರ ಚಟ್ಟಿ ತೊಳಿತಾ ಇದ್ದಾರೆ ಅವರು. ನೋಡಿ, ವಕೀಲರಾದರೂ ಕೂಡ ಚಟ್ಟಿ ತೊಳೆಯುವಂಥ ದೃಶ್ಯ.
ಅದನ್ನೇ ಕುತ್ತೇಡ್ಕಾಯಿ ಸೇವ ಕುತ್ತೇಡ್ಕಾಯಿ
ಓಯ್, ನೀನೇನು ಮಾಡೋದು? ನೀರುಳ್ಳಿ ರೆಡಿ ಆಗ್ತಾ ಇದೆ, ನೀರುಳ್ಳಿ. ಹಾಂ, ಗದ್ದೆ ರೆಡಿ ಆಯ್ತಾ? ಗದ್ದೆ ಇಲ್ಲಿ ನೀರುಳ್ಳಿ ರೆಡಿ ಆಗ್ತಾ ಇದೆ, ನೀರುಳ್ಳಿ. ನಿನಗೆ ಈಜಲಿಕ್ಕೆ ನಿನಗೆ ಈಜಲಿಕ್ಕೆ ಬರೋದಿಲ್ಲ, ನೀನು ಈ ಕಡೆ ಬಾ, ನೀ ಈ ಕಡೆ ಬಾ. ಹಾ ಹಾ, ಏ ಯಾವ ಹೋಗ್ತಾ ಇದ್ದಾನೆ ಹೋಗ್ತಾ ಇದ್ದಾನೆ, ಹಿಡ್ಕೊ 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 ಹಿಡ್ಕೊ, ಏ ಹಿಡ್ಕ ಹಿಡ್ಕ, ಏಯ್ ಹಿಡ್ಕ ಹಿಡ್ಕ ಹಿಡ್ಕೊ. ಸಿಕ್ಕಿದನ ಅವನು? ಸಿಕ್ಕಿದನ? ಏಯ್ ಸಿಕ್ಕಿದನ? ಈಗ ಅಡಿಗೆ ಮಾಡಿದ್ದು ಬೇರೆದಕ್ಕೆ ಆಗ್ತಿತ್ತಲ್ಲ ಈಗ. ಈಗ ಅಡಿಗೆ ಮೂರನೇ ದಿನದ ಅಡಿಗೆ ಆಗ್ತಿತ್ತಲ್ಲ ಈಗ.
ಇಲ್ಲಿ
ಇಲ್ಲಿಂದ ತಂದ ಮಾರ್ರೆ ಇದು ಇಷ್ಟು ದೊಡ್ಡ ಇದು ಸೌದೆ. ರೆಡಿ ಆಯ್ತಾ? ಹಾ,
ನಾನೇ
ಏದೇ ಊಟ? ಸಾಂಬಾರ? ಸಾಂಬಾರು, ಕಬಾಬು. ಕೋಳಿ ಕ್ಲೀನ್ ಆಯ್ತಾ ನೋಡಿ ಮನೀರ್?
ಇಲ್ಲ ಮಾತಾಡ್ಲಿಕ್ಕೆಲ್ಲ ಈಗ ಕೋಳಿ ಕ್ಲೀನ್ ಆಗ್ತಾ ಉಂಟು.
ಹಾಂ ಹಾಂ,
ಇನ್ನು ಕೆಲವೇ ಒಂದು ಅರ್ಧ ಗಂಟೆಯಲ್ಲಿ ಹಾ ಕಬಾಬ್ ರೆಡಿ ಆಗ್ತದೆ.
ಕಬಾಬ್ ರೆಡಿ. ಹ್ಞೂ,
ಇದು ಭಯಂಕರವಾದಂತಹ ಆರು ಕೆ ಜಿ, ಆರು ಏಳು ಕೆ ಜಿ ಕೋಳಿ ಇದೆ ಇದರಲ್ಲಿ.
ಈ ಆರು ಕೆ ಜಿ ಕೋಳಿ ಸಾಕಲ್ಲ? ಏಳು ಉಂಟಾ?
ಹಾಂ, ಏಳು ಸಾಕಾಗೋದು.
ಏಳು ಸಾಕಲ್ಲ?
ಇದು ಕಬಾಬಿಗೆ ಸಾಕು.
ಹಾಂ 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 ಆಸರ್ಪನವರಿದ್ದಾರೆ.
ಹಾಂ
ಈಗ ನಮ್ಮ ತಿನ್ನಲಿಕ್ಕೆಲ್ಲ ಎಲ್ಲ ಎಲ್ಲರೂ ಎನ್ನು ಬೇಕು ನಮಗೆ. ಸುಮಾರು ಜನ ಬೆಂಗಳೂರಿನ ಕಂಪನಿಯಲ್ಲಿ ಉದ್ಯೋಗಿ ಆಗಿರುವವರು ಇವರು.
ಹಾಂ,
ಆದರೂ ಕೂಡ ಇವರು ಬಂದು ಇಲ್ಲಿ ಕೋಳಿ ಕ್ಲೀನ್ ಮಾಡ್ತಾ ಇದ್ದಾರೆ. ಕೋಳಿ ಕ್ಲೀನ್ ಮಾಡೋದ್ರಲ್ಲಿ ದೊಡ್ಡ ದೊಡ್ಡ ಮದುವೆಗೆಲ್ಲ ಹೋಗಿ ಕ್ಲೀನ್ ಮಾಡುವವರು ಇವರು, ನಮ್ಮ ಮುನೀರವರು. ಹ್ಞೂ ಅಲ್ಲ,
ಹೌದು.
ಒಬ್ಬೊಬ್ಬರನ್ನು ತರುವ ದೃಶ್ಯವನ್ನು ನೀವು ನೋಡ್ತಾ ಇರ್ಬೋದು. ಹೊಳೆ ಆ ಕಡೆಯಿಂದ ಈ ಕಡೆಗೆ ತರಬೇಕು ಅಂತ ಹೇಳಿದರೆ ಈಜಲಿಕ್ಕೆ ಬರದವರು ಸುಮಾರು ಜನ ಇದ್ದಾರೆ. ಇಂಥವ್ರನ್ನೆಲ್ಲ ಹೊತ್ತುಕೊಂಡು ಬರ್ ಬರಬೇಕಾಗ್ತದೆ. ಹಾಂ, ಅಡಿಗೆ ರೆಡಿ ಆಗ್ತಾ ಇದೆ.
ಓ, ಇದು ಅನ್ನದ
ಚೌಟಿ ಮನೆಯವರು ಏನು ಮಾಡ್ತಾ ಇರೋದು?
ಅಮ್ಮ ಎಲ್ಲಿಂದ ಗೊತ್ತಿಲ್ಲ.
ಹಾ, ಇದು ಮಸಾಲೆ ಮಿಕ್ಸ್.
ಇದು ಕಬಾಬ್ ಕಬಾಬ್. ಹಾಂ,
ಓ, ಇದೇ ಬೇಕಾದ್ದು.
ಹಳದಿ ಕಬಾಬ್.
ಹಳದಿ ಕಬಾಬ. ಆ ಖಾಲಿ ಯಾಕೆ ಹಾಕಿದ್ದು ಮಾರ್ರೆ, ಖಾಲಿ ಬೇಡ ಆಯ್ತು.
ಸ್ನಾನ ಮಾಡಿಲ್ಲ ನೀನು? ವಾರ ಆಯ್ತಲ್ಲ, ಅದೇ ಕೈಯಲ್ಲಿ ಇದು ಮಾಡುದಾ?
ಕೋಳಿಯ ಕಾಲು ಯಾರಿಗೆ ಮುನೀರು ನಿಮಗೆ?
ಅದು ಇಲ್ಲಿ ಕೊಡ್ಲಿಕ್ಕೆ.
ಕಾಶ್ಮೀರಿ ಚಿಲ್ಲಿ ಕೊಡು, ಕಾಶ್ಮೀರಿ ಚಿಲ್ಲಿ ಕೊಡು, ಕಾಶ್ಮೀರಿ. ಹಾ, ಯಾರು ಸ್ಪಾನ್ಸರ್ ಮಾಡಿದ್ದು ಮಸಾಲೆ ಎಲ್ಲ? ವಿಜಯದವರ? ಹಾ, ಕಾಶ್ಮೀರಿ ಚಿಲ್ಲಿ ಹಾಕಿದ್ದೀರಲ್ಲ, ಮತ್ತೊಂದು ಮೆಣಸಲ್ಲ ಇದು. ಏ ಜಾಪ, ಅಲ್ಲಿ ಆಗಿ ಬಾ, ಅಲ್ಲಿ ಆಗಿ ಬಾ, ಅಲ್ಲಿ ಗುಂಡಿ ಉಂಟು ಜಾಸ್ತಿ.
ಸೈಡ್ ಹೋಯ್ತು
ಮೆಲ್ಲ ಮೆಲ್ಲ, ನೀನು ಹೋಗ್ಬೇಡ.
ತಲೆ ನಾತಲೆ ಕೊಡಿ ಹೋಗ್ತು.
ಒಂದು ಪ್ಲೇಟ್ ಆದರೂ ಅದೇ ರೀತಿ ಗ್ಲಾಸ್ ಯಾವುದೇ ಇರಲಿ, ಎಲ್ಲ ಐಟಮ್ ತಗೊಂಡು ಬರಬೇಕು ಅಂತ ಹೇಳಿದರೆ ಆಚೆ ಕರೆಯಿಂದ ಈಚೆ ಕರೆಗೆ ಒಬ್ಬರು ಬೇಕಾಗ್ತದೆ. ಆದರೂ ಕೂಡ ಎಷ್ಟೇ ಕಷ್ಟ ಆದರೂ ಕೂಡ ಈ ಒಂದು ಕುಕ್ಕಿಂಗಲ್ಲಿ ಈ ಒಂದು ಫುಡ್ ಮಾಡಿ ತಿನ್ನುವ ಒಂದು ಕಾರ್ಯದಲ್ಲಿ ಬಹಳ ಒಂದು ಟೇಸ್ಟ್ ಇದೆ. ಟೇಸ್ಟ್ ನೋಡು. ಐ
ಎಲ್ಲ ಒಂದು ಒಂದು ತಳ ಬರಲಿ, ಆಗ ಎಲ್ಲದಕ್ಕೆ.
ಹಾಂ ಹಾಂ ನಮ್ಮ ಅಲ್ತುವರ ಆಗಮನ ಆಗಿದೆ. ಹಾಂ, ಇದೇ ಬ್ಲ್ಯಾಕ್ ಟೀ, ಬ್ಲ್ಯಾಕ್ ಟೀ ಮಾಡು.
ಬ್ಲ್ಯಾಕ್ ಟೀ ಮಾಡ್ಲಿಕ್ಕೆ ಒಂದು ಅರ್ಪ ಹಾಕ್ಬೇಕು.
ಆ ಗೀ ರೈಸ್ ಮತ್ತು ಕಬಾಬ್ ಎಲ್ಲ ಆಗುವ ಟೈಮಿಗೆ ನಮಗೆ ಬ್ಲ್ಯಾಕ್ ಟೀ ಕುಡ್ಕೊಂಡಿರ್ಬೋದಲ್ಲ ಇಲ್ಲಿ.
ಕುಡಿಯೋ ಕುಡಿಯೋ ಯಾವ್ದಾದ್ರೆ ಒಂದು ಕಟ್ಟನ್ ಮಾಡ್ತೇನೆ.
ಆ ಅದರಲ್ಲಿ ಇಡು ಇದು ಬ್ಲ್ಯಾಕ್ ಟೀ, ನಮಗೆ ಹೊಳೆಯಲ್ಲಿ ಕೂತು ಕುಡಿಬೋದು ಅಂತ. ಹೊಯ್, ಇದು ಬ್ಲ್ಯಾಕ್ ಟೀ ರೆಡಿ ಮಾಡಲಿಕ್ಕೆ ಬೇಕಾಗಿ ಮತ್ತೊಂದು ಚಿಕ್ಕ ಸೌದೆ ಒಲೆ ರೆಡಿ ಆಗ್ತಾ ಇದೆ.
ಚಾಗನ ಬೇಕು ಬೇರೆ ಬೇಕಲ್ಲೇ ಯಾವಾಗ
ಹಾಂ, ಸ್ವಲ್ಪ ಸೌದೆ ಎಲ್ಲ ಇಲ್ಲಿ ಉಂಟಾ? ಹೊಯ್, ಎಂತ ಗೋಳಿ ಆಟ ಆಡೋದು ಹೇಗೆ? ಟೇಸ್ಟ್ ಬರ್ಲಿಕ್ಕೆ ಆಯ್ತಾ?
ಟೇಸ್ಟು ಇದಕ್ಕೆ ಮೊಸರು ಹಾಕಿದ್ರೆ ಇನ್ನೂ ಟೇಸ್ಟ್ ಬರ್ತೈತಿ.
ಹ್ಞೂ.
ಮೊಸರು ಹಾಕ್ಲಿಕ್ಕೆ ಉಂಟು. ಮೊಸರು ಈಗ ಹಸು ಓಡಿ ಹೊಸಬ್ರು.
ಅಸಬರು ನಿಸ್ಫುಲ್ ಇಮಾನ್. ಇದು ಬ್ಲ್ಯಾಕ್ ಟೀಯಾ ಅಲ್ಲ, ಇದು ಪೊಗೆ ಟೀಯಾ?
ಕುರಿ ಬ್ಲಾಕ್ ಬ್ಲಾಕ್ ಟೀ ಬ್ಲಾಕ್.
ಇದು ಬ್ಲ್ಯಾಕ್ ಟೀಗಿಂತ ಹೊಗೆಯಲ್ಲಿ ಮಾಡಿದ ಟೀ ಅಂತೇಳಿ ಒಂದು ಹೆಸರು ಹಾಕ್ಬೋದಿತ್ತಲ್ಲ ಇದಕ್ಕೆ. ಹಾಂ, ರೆಡಿ ರೆಡಿ. ಅಲ್ತು ಅಲ್ತು. ಕಟ್ಟನ್ ಚಾಯ ರೆಡಿ ಆಯ್ತಾ? Black tea S.
ಇಲ್ಲ ಇಲ್ಲ ಆಗ್ತದೆ ಈಗ.
ಚಾವಡಿ ಹಾಕ್ಲಿಲ್ಲ.
ಇಲ್ಲ ಆಗ್ಲಿಲ್ಲ ಆಗ್ಲಿಲ್ಲ.
ಈಜು ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಂತಹ ನಮ್ಮ ಅಲ್ತು ಅವರು ಇದೀಗ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಕೊಯ್ಯುವ ಕಾರ್ಯಕ್ರಮದಲ್ಲಿ. ಹ್ಞೂ ಕೋಳಿ ಸಾಂಬಾರು ರೆಡಿ ಆಗ್ತಾ ಬಂತು. ಇನ್ನು ಬ್ಲ್ಯಾಕ್ ಟೀ ಎಲ್ಲಿವರೆಗೆ ಮುಟ್ಟಿದೆ? ಓ, ಬ್ಲ್ಯಾಕ್ ಟೀಯ ಚಟ್ಟಿಯೇ ಪಲ್ಟಿ ಆಗಿದೆ ಅಲ್ಲ. ಬ್ಲ್ಯಾಕ್ ಟೀ ಒಂದು ರೆಡಿಯಾಗಿದ್ದರೆ ನಮಗೊಂದು
ಯಾಪು
ಎಂದಿನೋ ವೇಂಡಿ ತಿಳಕ್ಕುನ್ನ ಸಾಂಬಾರು ನಿಲೆ ಒಲೆ ಆಟ ನಿಪ್ಪೊಂದು ಪಟ್ಟು ಬಾಸಿಟ್ಟು ಬೆಳ್ಳತ್ತಲೆ ವೈನಂಗೆ.
ಮದಿಯೋ ಹ್ಞೂ ಮರಿಕೋ.
ನಮ್ಮ ಕಟ್ಟನ್ ಚಾಯ ಎಲ್ಲಿವರೆಗೆ ಮುಟ್ಟಿದೆ ಮಾರೆ?
ಕಟ್ಟನ್ ಚಾಯ್ ಇದೀಗ ರೆಡಿ ಆಗ್ತದೆ.
ಈ ಕಟ್ಟನ್ ಚಾಯಗೆ ಏನಾದರೂ ತಲೆ ಸರಿ ಉಂಟಾ? ನಮ್ಮ ಚಿಕನ್ ಸಾಂಬಾರ್ ರೆಡಿ. ಹಾಂ ಹಾಂ, ಬನ್ನಿ ಬನ್ನಿ ಬನ್ನಿ. ಓಯ್, ಈಗ ಚಾಯದ ಟೈಮು, ಬ್ಲ್ಯಾಕ್ ಟೀದು. ಹಾಂ, ಎಲ್ಲ ಚಹಾ ಕುಡ್ಕೊಳ್ಳಿ, ಚಹಾ ಕುಡ್ಕೊಳ್ಳಿ. ಕೋಳಿ ಸಾರು ರೆಡಿ ಆಯ್ತಾ? ಕೋಳಿ ಸಾರು ಇನ್ಯಾವುದು ಬೇಕು? ಗೀ ರೈಸ್ ಮಾತ್ರ. ಹಾಂ ಹಾಂ, ನಮ್ಮ ಚಾಯ ಸ್ಪೆಷಲಿಸ್ಟ್ ಆದ ಸಿದ್ದಿಕ್ ಮತ್ತು ಸಿಯಾಬ್ ಅವರು ಇಬ್ಬರು ಕೂಡ ಚಾಯನ್ನು ಕೊಡ್ತಾ ಇದ್ದಾರೆ ಎಲ್ರಿಗೂ.
ಬಾರಿ ಬಾರಿ ಅರ್ಧ ಬಿಲ್ ಕೊಡ್ತೀವಿ.
ಹಾ ಹಾ
ಕೇವಲ ಹತ್ತು ರೂಪಾಯಿ.
ಇದು ತಣಕೂರ ಚಾಯನ್ನು ಕೂಟಲು ಕೊಟ್ಟಿದ್ದಾರೆ ಅಸ್ರಫ್ನವರು ಚಟ್ಟಿ. ಏನಾಗಿದೆ ಅಸ್ರಫ್ ಅವರೇ?
ಚಾಯ್ ಏನಾಗಿತ್ತು ರೌಡಿ ಅವರೇ?
ಚಾಯವರು ಇದು ಕಟ್ಟಂಜಾಯ ಪಾಯಸ ಆಗಿದೆ. ಆ ಸಕ್ಕರೆ ಅರ್ಧ ಕೆಜಿ ಹಾಕಿ.
ಪಾಯಸ ಆಗಿದೆ. ಅವನು ಕಾಲು ಕೆಜಿ ಸಾಕಾಗುದಿಲ್ಲ ಅಂತ ಹೇಳಿದಲ್ಲ ಚಾ ಚಾಯಗೆ. ಇದೆಂತ ಸುರುಚಿ ಅವರೇ?
ಇದು ಎಳೆ ಫೂಡು ಅಣಿಕೋಣ ಎಳೆ.
ಓ, ಇದು ಬಾಕಿ ಇದ್ದಂತ ಚಾಯ್ ಇದು. ಹಾ, ಅದಕ್ಕೆ ಜನ ಬಂದಿದ್ದಾರೆ, ಮೈನು ಚಾಯದ ಜನ ಬಂದಿದ್ದಾರೆ ನೋಡಿ. ನಮ್ಮ ಅಡಿಗೆಗೆ ಭಾರಿ ಸಹಕರಿಸಿದಂತ ಒಬ್ಬ ವ್ಯಕ್ತಿ ಸಿಯಾಬ್ ಅವರು ಇದೀಗ ಚಾಯ ಕುಡಿಯುವ ಸ್ಪರ್ಧೆಯಲ್ಲಿ. ಆ ಹೊಸಬರ ಆಗಮನ ಆಗಿದೆ. ನಮ್ಮ ರಸೀದವರು ಮತ್ತು ಹಸು ಅವರು. ಹಾ, ಚಡ್ಡಿ ಕಾಣ್ತಾ ಇದೆ ಅಲ್ಲಿ.
ಇದು ಕುಸ್ಲಕ್ಕಿ.
ಏಯ್, ಎಲ್ಲ ಅದರಲ್ಲಿ ಹಿಡಿಬೋದಾ? ಹಿಡಿಲಿಕ್ಕಿಲ್ಲ.
ಚಟ್ಟಿ ಅದರಲ್ಲಿ ಚಟ್ಟಿ ಇದು ತೊಳಿ.
ಎಲ್ಲದರಲ್ಲಿ ನೀವೇ ಮಾರ್ರೆ. ಏ, ಅಕ್ಕಿ ತೊಳಿಲಿಕ್ಕೂ ನೀವೇ, ಕೋಳಿ ತೊಳಿಲಿಕ್ಕೂ ನೀವೇ, ಚಾಯ ಮಾಡ್ಲಿಕ್ಕೂ ನೀವೇ.
ಏನ್ ಮಾಡೋದು, ನಾವು ಒಂದು ಅಡಿಗೆ ದಾಸರಾಯ್ತು, ಒಬ್ಬ ಅಡಿಗೆ ದಾಸ.
ಚಾಯದ ಮಾಸ್ಟ್ರಿಗೆ ಇಲ್ಲಿ ಚಾಯ್ ರೆಡಿಯಾಗಿದೆ. ಚಾಯ್ ಚಾಯ್ ಮೂರು ಚಾಯ್ ರೆಡಿ ಉಂಟು. ಡ್ರಿಂಕ್ಸ್ ಕೊಡು, welcome drinks. ದ್ವೀಪದಲ್ಲಿ ಬಂದ್ರೆ ಫಸ್ಟ್ welcome drinks. ಇವರಿಗೊಂದು ಕೊಡು, ಇವರಿಗೊಂದು ಕೊಡು, ಇವರಿಗೊಂದು ಕೊಡು, ಇವರಿಗೊಂದು ಕೊಡು. ಊಟ ಊಟ ಊಟ.
ಅಕ್ಕಿ ಹಾಕ್ತಿದ್ದಾರೆ.
ಅಕ್ಕಿ ಹಾಕು, ಅಕ್ಕಿ ಹಾಕು.
ಅತ್ಯಾಚಾರ ಅಕ್ಕಿ
ಏಯ್,
ಚೋರ ಹೆಂಗ್ ಕರಿಬೇ ಅಂದು.
ರೈಸ್ ಮತ್ತು ಕೋಳಿ ಸಾಂಬಾರು ಮಾಡೋದರಲ್ಲಿ ಫುಲ್ ಸಹಕಾರ ಕೊಟ್ಟಂತ ನಮ್ಮ ಎಲ್ಲ ನಮ್ಮ ಆತ್ಮೀಯ ಸ್ನೇಹಿತರು ನೋಡಿ ಇದ್ದಾರೆ. ಈಗ ಕೋಳಿ ಸುಕ್ಕ ಮಾಡಿ ಇದೀಗ ಗೀ ರೈಸ್ ಮಾಡುವ ಒಂದು ಸಮಯದಲ್ಲಿ ಎಲ್ಲರೂ ಕೂಡ ನಿಂತಿದ್ದಾರೆ. ಅದರ ಎಡೆಯಲ್ಲಿ ಒಂದು ನಮ್ಮ welcome drinks ಕೊಟ್ಟಂತ ಸಿಯಾಬ ಅವರಿದ್ದಾರೆ. Welcome drinks ಪ್ರಥಮವಾಗಿ ಕುಡಿದಂತ ಹಸೈನಾರ್ ಅವರಿದ್ದಾರೆ. ಹಾಗೆ ಅಶ್ರಫ್ ಅವರು, ಹಾರಿಸ್ ಅವರು ಎಲ್ಲ ಇದ್ದಾರೆ.
ಆಯ್ತಾ?
ಆ ಮಕ್ಕಳು ಸಹಕಾರ ಕೊಟ್ಟಂತ ಮಕ್ಕಳು ಕೂಡ ಬಂದಿದ್ದಾರೆ ನೋಡಿ ದ್ವೀಪಕ್ಕೆ, ಎಲ್ಲ ಬಂದಿದ್ದಾರೆ ನೋಡಿ.
ಅಡಿ ಕಾಣ.
ಹಾ, ಚೋಟುಸ್ ಹಮಾರಾ ಚೋಟುಸ್ ತುಮಾರಾ ಹೇ.
ಅಡ್ಡಿ ಮರಿಕೀನಿ.
ಅಡಿ ಬರ್ಕಣ.
ಅದು ನೋಡ್ತಾನೆ ಅಡಿ ಬಿಡ್ತಾರೆ ನಾವು.
ಅದು ಉಡ್ಜಿದ್ಲ.
ಅದು ಫುಲ್ ಇದಾಟೆ ಡ್ರೈ ಆಟ.
ಈ ಅಮೌಂಟ್ ಅಲ್ಲ ಮುನಿರಾ.
അങ്ങനെ അടി വലിക്കുന്ന മുനീര.
ಅದ ಈ ಸಂಜೆಯ ವೇಳೆ ಆದರೂ ಕೂಡ ಜನ ಬರ್ತಾನೆ ಇದ್ದಾರೆ. ಈ ಒಂದು ಸಾಯಂಕಾಲದ ಸಮಯದಲ್ಲಿ, ಸಂಜೆಯ ಸಮಯದಲ್ಲಿ ನಮ್ಮ ಈ ಹೊಳೆ ಮತ್ತು ಹೊಳೆಯ ಪರಿಸರದ ಒಂದು ದೃಶ್ಯ ನೋಡಲಿಕ್ಕೆ ಬಹಳ ಸುಂದರವಾಗಿರ್ತದೆ. ಅದರಡಿಯಲ್ಲಿ ನಮ್ಮ ಅಡಿಗೆ ಕೂಡ ಕೊನೆಯ ಹಂತದಲ್ಲಿದೆ. ಕೋಳಿ ಸುಕ್ಕ ಅದೇ ರೀತಿ ಎಲ್ಲ ಗೀ ರೈಸ್ ಕೂಡ ರೆಡಿ ಆಗ್ತಾ ಇದೆ. ಕೋಳಿ ಸುಕ್ಕ ಆಗಲೇ ರೆಡಿಯಾಗಿದೆ, ಈಗ ಗೀ ರೈಸ್ ಕೂಡ ರೆಡಿ ಆಯಿತು. ಇನ್ನೇನು ಊಟ ಮಾಡುವ ಕಾರ್ಯ. ಇನ್ನು ಈಗ ಬಂದವರಿಗೆ welcome drinks ಕೊಟ್ಟಿದ್ದೀರಾ ರೌಡಿ ಮನಿಯವರವರೇ? ಆಯ್ತಾ ಊಟ ಆಯ್ತಾ? ಆಯ್ತಲ್ಲ.
ಇಲ್ಲ ಇಲ್ಲ, ಬಂದಿಟ್ಟೆ ದಮ್മുಡಾನು.
ಆ ದಮ್ಮು ದಮ್ಮ ಹಾಕು ದಮ್ಮು.
ಅಸರಪ್ಪು ಈ ಬೀಜಿಂಗಿലുണ്ടല്ലേ?
അത്ര അത്ര സർട്ടെല്ലാം മാറ്റിട്ട് പോയി.
ಊಟ ರೆಡಿ ಆಗುವ ಹಂತದಲ್ಲಿದೆ, ಕೊನೆಯ ಹಂತದಲ್ಲಿ. ಸಂಪೂರ್ಣ ಕತ್ತಲಾವರಿಸಿದೆ. ಇನ್ನೇನಿದ್ರು ಲೈಟ್ ತಂದೆ ನಮ್ಮ ಚಂದ್ರನ ಬೆಳಕು ಕೂಡ ಬಂದಿದೆ ನೋಡಿ.
ಏನು ಮಾಡ ಬಳಿ
ಇಲ್ಲ ಜಾಸ್ತಿಯಾ?
ಇಲ್ಲ, ಕರೆಕ್ಟ್
ಹ್ಞೂ
ಕರೆಕ್ಟ್.
ಹ್ಞೂ ಹಾಂ, ಬಾಳೆ ಎಲೆ ಬಾಳೆ ಎಲೆ ಬಾಳೆ ಎಲೆ.
ಇದು ഇങ്ങനെ
ಹ್ಞೂ
അതന്നെ ഭയണ്ടല്ലേ.
ಹ್ಞೂ ಹ್ಞೂ ನೀರು ಕರೆಕ್ಟಾಗಿದೆ.
ಸಿಯಾಬು ಭಟ್ಟ
ನಾನು ನೆನೆಸಿದ ನೀರು ಜಾಸ್ತಿ ಆಗಿದೆ ಅಂತೇಳಿ.
ಸಾಕು, ಸ್ವಲ್ಪ ಸ್ವಲ್ಪ ಉಂಡೆ ಉಂಟು ಇರಲಿ.
ಹ್ಞೂ ಹ್ಞೂ <laughs> ಆ ತೆಳೆ ಕರೆಕ್ಟ್ ಆಗಿದೆ. ಸ್ಯಾವು. ಹಾಂ, ಇಲ್ಲ ಇಲ್ಲ.
ಇಲ್ಲ ಇಲ್ಲ, ಬ್ಯೂಟಿಫುಲ್.
ಹ್ಞೂ ಸ್ಯಾವು ತೆಳೆ ಕರೆಕ್ಟ್ ಆಗಿದೆ ಅಲ್ಲ?
ಕೊಂಡು ಇದು ಕೊಂಡು ಚುಟ್ಟಿ ಇಟ್ಕಂಜಲೆ ಎಲ್ಲ ನೀಳത്തിൽ ഇട്ടണമെങ്കിൽ
തല്ലായിട്ട് ഒന്നാകെ ഇതാ കൊണ്ട് പിടിക്കും. ഇത് ജാഗ ഇത്ര ഉണ്ട്.
അറബി സ്റ്റൈൽ.
ಕರೆಕ್ಟ್ ಆಗಿದೆ ಅಲ್ಲ? ಹ್ಞೂ
ಮಾತ್ರ ಇದು
ಹ್ಞೂ ಸ್ವಲ್ಪ ಹೊತ್ತು ಲೇಟ್ ಆದರೂ ಕೂಡ ಎಲ್ಲದಲ್ಲಿ ಊಟ ಮಾಡಬೇಕು.
അങ്ങനെ ഒരു കറി ആരിച്ചു.
ಹಾಂ ಹಾಂ, ಎಲ್ಲ ಸಾಂಬಾರು ಹಾಕಿ ಕೊಡು.
ಮದಿ ಮದಿ, ಚೋರು ಹತ್ರ ಮದಿ, ಬೈಕಾಯಲ್ಲ ತಳಕಂದ್ರ ಚೋರು ಮದಿ, ಇದು ಕರಗಿ ಕರಗಿತ್ತು ಇಲ್ಲಪ್ಪ.
ಹಾಂ
ಕೊಡು.
ಹಾಂ, ಎಲ್ಲ ಬೇರೆ ನೀರು.
ಶಿವಬ ಫುಲ್ ಕೊಡು ಶಿವಬ ಶಿವಬ ಪೋರ ಶಾಜಿ
ಊಟ ವೇಸ್ಟ್ ಮಾಡಬಾರ್ದು.
ಹಾಂ, ಓಕೆ. ಹಾಂ.
ಕೊಡು ಕೊಡು, ಅವತ್ತಾಡ.
ಹಾಂ.
ಬನ್ನಿ ಬನ್ನಿ.
ಹಾಂ ಹಾಂ.
ಮೇಕ ಮೇಕರಿ ಮೇಕರಿ ಹೊಸರು.
ಎರಡು ಎರಡು.
ಕೊಡು. ಬಾಗಿ ಕೊಡು.
ಎಲ್ಲರಿಗೂ ಊಟ ಉಂಟು, ಅರ್ಜೆಂಟ್ ಮಾಡಬೇಡಿ.
ಮೇಕರಾ.
ಪೋರ ಇಲ್ಲ ಅಪ್ಪರ್ತೇನೆ ಕರಿ വേണമെങ്കിൽ അപ്പുറത്തേന് പോകണം.
ಕರಿ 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 ಒಂದೇ ಕರಿ.
ചെറിയ ಗಿಡನೇ ಹಾಕಿ.
ಕರಿ ಬೇಂಡ್ರ.
ಆ ചെറിയ ಗಿಡನೇ ಹಾಕಿ. ಓನ್ ಹಾಕಿ ചെറിയ ಗಿಡ ಬಾರ.
ಹ್ಞೂ. ಅಲ್ಲ ಅಲ್ಲ, ಎಲ್ಲರಿಗುಂಟು ಊಟ, ಯಾರಿಗೂ ಸಿಗದಿರ್ಲಿಕ್ಕಿಲ್ಲ.
ಭರ್ಜರಿ ಊಟ ಉಂಟು.
ಹಾಂ, ಪೊರೆಯೋದಿ. ಪ್ಲೇಟ್ ಎಷ್ಟುಂಟು ಅಲ್ತು?
ಪ್ಲೇಟ್ ಉಂಟು, ಐವತ್ತುಂಟು ಅದರಲ್ಲಿ.
ಐವತ್ತು.
ಕೊಕ್ಕಿ ಯಾರಿಗೆ ಬೇಕು? ಕೊಕ್ಕಿ.
ಕೊಡು ಅವನಿಗೆ.
ಕೊಕ್ಕಿ ಬೇಕಾ?
വരാനുള്ള ಚಾನ್ಸ್ ಉಂಟು ಹತ್ರ.
ಹಾಂ, ಒಂದು ನಿಮಿಷ, ಅಲ್ಲಿ ಇಟ್ಕೋ.
വേണ്ടി ആളുണ്ടാരെങ്കിലും?
ಕಾಲು ಬೇಡ ನನಗೆ.
വേണ്ടി ആളുണ്ട് വരും.